ನಡಿಯೇ ನಡಿ.
ಅಜ್ಜಿ, ನಾನು ಮಾತಾಡ್ತೀನಿ, ನೀನ್ ಸುಮ್ಮನೆ ಇರು ಅಜ್ಜಿ.
ಅಯ್ಯೋ ಬೇಡ ನಡಿಯೇ, ನೀನು ಮಾತಾಡ್ಸೋದು ಏನು ಬೇಡ, ನಡಿಯೇ ನೀನು.
ನಾನು ಮಾತಾಡಬೇಕು, ನೇತ್ರ ಹತ್ರ ಮಾತಾಡ್ಬೇಕು, ನೀನ್ ಸುಮ್ಮನೆ ಇರು.
ನೀವು ಹೊಟ್ಟೆ ಉದ್ದಾಗ ನೀನು ನಡಿ, ಆ ಈಶನ್ ಮನೆಗೆ ಆಟ ಆಡ್ಕೊಂಡು ನಡಿಯೇ.
ಅವ್ನು ನನ್ ಗೊಂಬೆ ಎಲ್ಲ ಒಳಗೆ ಹಾಕ್ಬಿಟ್ಟು ಸುಟ್ಟಾಕ್ಬಿಟ್ಟವನೆ.
ಓ ಇಲ್ಲ, ಹಂಗೆ ಹಾಕೊಂಡು ಪೂಜೆ ಮಾಡ್ತಾರೆ ದರಿದ್ರ ಬೊಮ್ಮಿಗಳನ್ನ ಹೊಟ್ಟೆ ಉದ್ದಾಗ.
ನೇತ್ರ,
ಕೀರ್ತಿ, ಅಯ್ಯೋ ಇವಳು ಬಾಯ್ಕ ಹೇಳಮ್ಮ, ಏನಮ್ಮ ಮಾಡೋದು? ಒಂದಷ್ಟು ಕೆಂಡ ಸುಟ್ಬಿಡ್ತೀನಿ ನೋಡ ನೀನು ಬಾಯ್ಕ, ಸುಮ್ಮನೆ ಇರೋಕ್ಕಾಗಲ್ಲ ನಡಿಯೇ. ಅತ್ತೆ ಎಲ್ಲೋಗಿದ್ರತ್ತೆ ಆವಾಗಿಂದ?
ನಾವು ಈಶಾ ಮನೆಗೆ ಹೋಗಿದ್ರೆ.
ಕೀರ್ತಿ,
ಏನ್ ನೇತ್ರಮ್ಮ, ಹೇಳು.
ಕೀರ್ತಿ ಇಲ್ಲ ರಾಮ ಬನ್ನು, ಬರ ಬರ.
ಅಯ್ಯ, ರಾಮು ಬಂದ? ಎಲ್ಲತ್ತಿ?
ನೀನು ಹೊಟ್ಟೆ ಉದ್ದಾಗ ನಡಿ
ನೀನ್ ಸುಳ್ ಸುಳ್ಳೆಲ್ಲ ಹೇಳ್ತೀಯ ರಾಮು ಬಂದ ಅಂತ. ಆ, ಬಿಡು ನನ್ನ.
ನಡಿಯೇ. ಬಾ, ಎಲ್ಲ ಮನೆ ಹತ್ರ ಬಂದ್ರೇನಾ? ಹ್ಞೂ ಎಲ್ಲ ಒಳಗೊಳ್ಳೆ. ಹ್ಞೂ ಶಾನ್ಭಾಗ್ರೆ ಬರ್ರಿ. ನಮ್ಮ ಮನೆಗೆ ಯಾಕೆ ಬಂದಿದ್ದೀರಾ? ಯಾರು ಬೇಕಾಗಿತ್ತು? ಹಾಂ,
ನಿನ್ನ ಹತ್ರ ಅಷ್ಟು ಮಾತಾಡಬೇಕಾಗಿತ್ತಮ್ಮ, ಅದಕ್ಕೆ ಬಂದಿದ್ದೀರಿ.
ಗುರ್ತು ಪರಿಚಯ ಇಲ್ದವ್ರ ಹತ್ರ ನಾನು ಮಾತಾಡಲ್ಲ.
ನಾವು ಪರಿಚಯ ಮಾಡ್ಕೊಂತೀರಮ್ಮ, ಹೊಸ್ದಾಗಿ ಪರಿಚಯ ಮಾಡ್ಕೊಂತೀರಿ.
ಜೊತೆಯಲ್ಲೇ ಬೆಳೆದು ಜೊತೆಯಲ್ಲೇ ಸ್ಕೂಲ್ಗೆ ಹೋಗಿ, ಹಾಂ ಜೊತೆಯಲ್ಲೇ ಇದ್ದವರೇ ನನಗೆ ಮೋಸ ಮಾಡೋರೆ. ನಾನು ನೀವ್ಯಾರು ನೀವ್ಯಾರು ನೀವು ನನಗೆ ಮೋಸ ಮಾಡೋಂಥವ್ರೆ. ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಹೋಗ್ಬೇಕು ನೀವು ಇಲ್ಲಿಂದ ಫಸ್ಟು, ಹತ್ರಕ್ಕೆ ಬರಬೇಡ್ರಿ.
ಅಜ್ಜಿ ಬಿಡತ್ತಿ, ರಾಮು ಹತ್ರ ಹೋಗ್ತೀನಿ ನಾನು, ಬಿಡತ್ತಿ.
ಸುಮ್ಮನೆ ರೇ, ಸುಮ್ಮನೆ ಇರುವ, ಹೋಗ್ಬೇಡ ಸುಮ್ಮನೆ ರೇ.
ಹ್ಞೂ, ಅವ್ರು ಹೊಡಿತಾರೆ ರಾಮುಗೆ, ಬಿಡತ್ತಿ ನೀನು, ನಮ್ಮ ಮಮ್ಮಿ ಹೊಡಿತಾರೆ.
ನಿಮ್ಮ ಮಮ್ಮಿ ಒಡೆಯಂಗಿದ್ದೀರಿ, ನೀನು ನನಗೆ ಅವ್ರನ್ನ ಕರೆಸ್ತಾ ಇದ್ದೆ. ನಿಮ್ಮ ಮಮ್ಮಿ ಅವ್ರನ್ನೆಲ್ಲ ಮುಟ್ಟಕ್ಕಾಗಲ್ಲ, ಸುಮ್ಮನೆ ರೇ.
ಒಂದು ಮಾತು ಕೇಳ್ಬೋದೇನಮ್ಮ?
ಹ್ಞೂ,
ಯಾರಮ್ಮ ನಂಬಿಕೆ ದ್ರೋಹ ಮಾಡಿದ್ದು? ನಿಮ್ಮ ಯಜಮಾನ? ಬಾಪ ಇಲ್ಲಿ ಭದ್ರಪ್ಪ. ನೋಡಮ್ಮ, ಈ ಅಪ್ಪನೇ ನಿಂಗೆ ನಂಬಿಕೆ ದ್ರೋಹ ಮಾಡಿದ್ದು?
ಅಲ್ಲ,
ಮತ್ತೆ ಇನ್ಯಾರಮ್ಮ? ಹಾಂ, ಇನ್ಯಾರು?
ನನಗೆ ನಂಬಿಕೆ ದ್ರೋಹ ಮಾಡೋರೆ. ನಾನು ಯಾರನ್ನೂ ನಂಬಲ್ಲ, ಯಾರನ್ನೂ ನಂಬಲ್ಲ ನಾನು. ನನಗೆ ನಂಬಿಕೆ ದ್ರೋಹ ಮಾಡೋರೆ.
ಯಾರಮ್ಮ, ನಿಮ್ಮ ಅತ್ತೆನಾ? ಬಾಮ್ಮ ಇಲ್ಲಿ ರತ್ನಮ್ಮ, ಬಾಯಿಲೆ.
ಅಣ್ಣ
ನೋಡಮ್ಮ, ಅಲ್ಲಿ ನಿಂತೋಳಲ್ಲ ನಿಮ್ಮ ಅತ್ತೆ, ಆಯಮ್ಮನ?
ಅಲ್ಲ,
ಮತ್ತಿನ್ಯಾರಮ್ಮ ನಿಂಗೆ ನಂಬಿಕೆ ದ್ರೋಹ ಮಾಡಿರೋದು? ಹಾಂ, ಅದೇನು ದ್ರೋಹ ಆಗೈತೆ ಅಂತ ನಮ್ಮ ಹತ್ರ ಹೇಳಮ್ಮ.
ನಾನು ಹೇಳಲ್ಲ, ನಾನು ಯಾರ ಹತ್ರ ಹೇಳಲ್ಲ. ಹೇಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ.
ಹೋಗ್ಲಿ, ನಮ್ಮ ಹತ್ರ ಬೇಡ, ನಿಮ್ಮ ಯಜಮಾನ್ರ ಹತ್ರನೇ ಹೇಳು.
ಹೇಳಲ್ಲ ನಾನು, ನಾನು ಯಾರ ಹತ್ರ ಹೇಳಲ್ಲ. ಆ ಗುಟ್ಟು ಗುಟ್ಟಾಗೆ ನನ್ನ ಜೊತೆನೇ ಸತ್ತೋಗ್ಲಿ, ನನ್ನ ಜೊತೆನೇ ಹೊಟ್ಟೋಗ್ಲಿ.
ಇವಾಗ ಸತ್ತೋಗಿದ್ಯಮ್ಮ ನೀನು? ಬದುಕಿದ್ಯಾ? ನಿನ್ನ ಆತ್ಮ ಯಾಕೆ ಬೇರೆಯವ್ರಿಗೆಲ್ಲ ತೊಂದರೆ ಕೊಡ್ತಾ ಇರೋದು ಇವಾಗ? ಹಾಂ, ಬದುಕಿದ್ದೀನಿ ಅಂತ ಅನ್ಕೊಂಡಿದ್ಯಾ ನೀನು?
ನಿನ್ನ ಜೊತೆನೇ ಆ ಗುಟ್ಟು ಸತ್ತೋಗ್ಬೇಕಾಗಿತ್ತು, ಮತ್ತೆ ಯಾಕೆ ಎತ್ತು ಬಂದಿದ್ಯಾ ನೀನು ಆ ಗುಟ್ಟು ನಿಕ್ಕೊಂಡು? ಹಾಂ, ಅದೇನಂತ ಹೇಳ್ಬಿಡು, ನಿನ್ನ ಆತ್ಮಕ್ಕೂ ಒಂದು ನೆಮ್ಮದಿ ಸಿಕ್ಬಿಡ್ಲಿ. ಯಾರು ನಂಬಿಕೆ ದ್ರೋಹ ಮಾಡಿದ್ರು, ಎಂಥ ನಂಬಿಕೆ ದ್ರೋಹ ಹೇಳ್ಬೇಕು.
ನಂಬಿಕೆ ದ್ರೋಹ ನಾನು ಯಾರನ್ನೂ ನಂಬಲ್ಲ. ನೀವು ನಮ್ಮ ಮನೆಯಿಂದ ಆಚೆ ಹೋಗ್ರಿ, ನನಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಹೊಸ ಜನ ಕಂಡ್ರೆ ನಂಗೆ ಆಗಲ್ಲ.
ನಾವು ಒಳ್ಳೆಯವರಮ್ಮ, ನಿನಗೆ ನಂಬಿಕೆ ದ್ರೋಹ ಮಾಡೋಂಥವ್ರು ಯಾರೋ ಒಬ್ಬರು ಕೆಟ್ಟೋರಾದರೆ ಎಲ್ಲರೂ ಕೆಟ್ಟೋರು ಇರ್ತಾರಲ್ಲಮ್ಮ. ನಿನ್ನ ಅಭಿಪ್ರಾಯ ತಪ್ಪು. ಯಾರಂತ ಹೇಳಮ್ಮ, ಹೇಳು ಯಾರಂತ.
ಹೇಳೇ ಲೇ ಲೇ ಯಾಳೋಳ ವಿದ್ಯೆ ಹೇಳೇ. ಅತ್ತೆ. ಅತ್ತೆನಾ ನೀನು ಮೂರು ಕಾಸಿನ ಕತ್ತೆ.
ರತ್ನಮ್ಮ, ಸ್ವಲ್ಪ ಸುಮ್ಮನೆ ಇರಮ್ಮ, ಸುಮ್ಮನೆ ಇರು, ಸಾವಧಾನವಾಗಿರ್ಬೇಕು. ನಾವು ಗೊತ್ತಿರ್ತಾ ಇದ್ರೆ ಅವ್ರಿಗಿನ್ನೂ ಪಾಪ ಜಾಸ್ತಿ ಆಗ್ತೈತೆ. ಸುಮ್ಮನೆ ಇರು.
ಸುಮ್ಮನೆ ರಮ್ಮ, ಏನು ಮಾತ್ರ ಬೇಡ.
ನೋಡಮ್ಮ, ನಿನ್ನ ಹೆಸರು ಏನೋ ತಿಳಿದ್ ನಂಕ.
ವಿದ್ಯಾ.
ಹಾಂ ವಿದ್ಯಮ್ಮ, ನೀನು ಮಾಡ್ತಾ ಇರೋದು ತಪ್ಪಲ್ಲೇನಮ್ಮ? ಹಾಂ, ಇವಾಗ ನೀನೇನೋ ಮಣ್ಣಕ್ಕೆ ಮರೆಯಾದೆ, ಅವ್ರ ಜೀವನ ಅವ್ರು ಕಟ್ಕೊಳಕ್ಕೆ ಏನೋ ಅಪ್ಪನ ಒಂದು ಮದುವೆ ಮಾಡ್ಕೊಂಬಂದ, ಈ ಮಗುಕ್ಕೂ ಒಂದು ಆಸರೆ ಆಗ್ತೈತೆ, ಆ ವಯಸ್ಸಾದ ಜೀವಕ್ಕೂ ಒಂದು ಆಸರೆ ಆಗ್ತದೆ ಅಂತ ಇವಾಗ ಇವ್ರಿಗೆ ಬಂದು ನೀನು ತೊಂದರೆ ಕೊಡ್ತಾ ಇದೆಯಲ್ಲ, ಇದು ತಪ್ಪಲ್ಲೇನಮ್ಮ? ಹಾಂ, ತಪ್ಪು ತಾನೇ? ಹಿಂಗೆಲ್ಲ ತೊಂದರೆ ಕೊಟ್ಕೊಡ್ತಾನೆ ನೀನು?
ನಾನು ಯಾರಿಗೇನು ತೊಂದರೆ ಕೊಡ್ತಾ ಇಲ್ಲ.
ಬಂದು ನೀನು ಹೊಸ ಮದುವೆ ಹೆಣ್ಣು ಮೈಯಾಗ ಸೇರ್ಕೊಂಡಿದ್ಯಾ ಅಂತಂದರೆ ಅದು ತೊಂದರೆನೇ ತಾನೇ? ಒಬ್ಬರ ಮನ್ಸಿಗೆ ಬೇಜಾರು ಮಾಡ್ಕೊಡ್ದಮ್ಮ, ನಮ್ಮ ಮನ್ಸಿಗೆ ಬೇಜಾರಾಗತ್ತೆ ಅಂತ ಇನ್ನೊಬ್ಬರ ಮನ್ಸಿಗೂ ಬೇಜಾರು ಮಾಡಬೇಕಾ? ನಿಂದು ಸ್ವಾರ್ಥ ಬುದ್ಧಿನೇ ತಾನೇ?
ನನ್ನ ಹತ್ರ ಸ್ವಾರ್ಥ ಬುದ್ಧಿ ಏನಿಲ್ಲ,
ಮತ್ತೆ? ಹಾಂ,
ನಾನು ಒಳ್ಳೆಯವಳು. ನೀನು ಎಷ್ಟು ಒಳ್ಳೆಯವಳು ಅಂತ ನಮ್ಮೂರಾಗಿರೋ ಎಪ್ಪತ್ತೆಂಬತ್ತು ಮನಕೆಲ್ಲ ತಿಳಿದ್ ಬಿಡು. ಅಯ್ಯೋ ಅಣ್ಣ, ಬೀಡಿ ಕುಡ್ಕೊಂಡು ಕುಡ್ಕೊಂಡು ಯಮನ್ ಕಾರಾಗ ತೂರಾಡ್ಕೊಂಡ್ ಬರೋದ ಎಲ್ಲ ನೋಡೋರು ಯಮನ್ ಎಷ್ಟು ಒಳ್ಳೆಯವಳು ಅಂತ.
ಅದೆಲ್ಲ ತಪ್ಪಮ್ಮ. ಕುಡಿತಾರೆ ಬಿಡಿ ಕುಡಿತಾರೆ ಅಂದ ಮಟ್ಟಕ್ಕೆ ಅವರೆಲ್ಲ ಕೆಟ್ಟೋರು ಅಂತ ಅನ್ನೋದ. ಸುಮ್ಮನೆ ಇರಮ್ಮ, ನೀನು ಮಾತಾಡಬೇಡ.
ನಮ್ಮತ್ತೆ ಯಾವಾಗಲೂ ನಾನು ಇದೇ ಥರ ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ.
ಇನ್ಮೇಲೆ ಮಾತಾಡಲ್ಲ ರತ್ನಮ್ಮ, ಸುಮ್ಮನೆ ಇರ್ಬೇಕು ನೀನು.
ಹಾ ಮಾತಾಡಲ್ಲ ಬಿಡೆ, ಚುಚ್ಚಿ ಚುಚ್ಚೆ ನಾನು ಇನ್ನು ಮಾತಾಡಲ್ಲ ಬಿಡು. ಹ್ಞೂ ಆಯ್ತು, ನಂದು ತಪ್ಪಾಯ್ತು. ಇಷ್ಟಿನಿಂದ ಏನು ಮಾತಾಡಿದ್ರು ಅದನ್ನೆಲ್ಲ ನೀನು ಹೊಟ್ಟೆ ಕಕ್ಕೊಂಬಿಡು. ಬೇಬಿ. ಹ್ಞೂ ಹೇಳ್ಬಿದ್ಯಾ? ಇವ್ರನ್ನೆಲ್ಲ ಯಾಕೆ ಕರ್ಸಿದ್ಯಾ? ಯಾರು ಇವರೆಲ್ಲ? ಹಾಂ, ನಂಗೆ ಭಯ ಆಗ್ತಾ ಇದೆ. ನನಗೆ ಹೊಸ ಜನ ನೋಡಿದ್ರೆ ಭಯ ಆಗುತ್ತೆ.
ನಾವೇನು ತೊಂದರೆ ಮಾಡಲ್ಲ ನಿಮ್ಗ.
ಕಳಿಸು ಇವ್ರನ್ನೆಲ್ಲ ಹೊರ್ಗಡೆ ಕಳಿಸು.
ಕೃಷ್ಣ ಮಾತಾಡಬಾರ್ದು.
ಅಬ್ಬ, ಮೈಯೆಲ್ಲ ಉರಿ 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 ಬೇಬಿ, ಉರಿ ಉರಿ ಅತ್ತೆ ಉರಿ, ಕೀರ್ತಿ ಮೈಯೆಲ್ಲ ಉರಿ, ಇರಕ್ಕಾಗ್ತಾ ಇಲ್ಲ ನನಗೆ. ಏನಾದರೂ ಮಾಡಿ, ಮೈಯೆಲ್ಲ ಉರಿತಾ ಇದೆ.
ಯಾಕಮ್ಮ ಏನಾಯ್ತು? ಹಾಂ, ಏನಾಯ್ತಮ್ಮ?
ಉರಿ, ನಂಗೆ ಮೈಯೆಲ್ಲ ಉರಿ, ಇರಕ್ಕಾಗ್ತಾ ಇಲ್ಲ. ಬೆಂಕಿ ಬೆಂಕಿ ಮೈಯೆಲ್ಲ ಉರಿ ಉರಿ. ಇವಾಗ ತಾನೇ ಚೆನ್ನಾಗಿದ್ದಲ್ಲ, ಈಗ ಏನೈತೆ? ಯಾಕೆ ಒಂದು ಬಿಂದಿಗೆ ತಣ್ಣೀರನ್ನ ತಂದು ಸುರಿಲೇನೆ?
ಅದಕ್ಕೆಮ್ಮ ನಾನು ಹೇಳಿದ್ದು, ನಿನ್ನ ಮನ್ಸಾಗ ಏನೈತೆ ಅಂತ ಬೇಗ ಹೇಳ್ಬೇಕಮ್ಮ. ಯಾಕಂತಂದರೆ ನೀನು ಮುಕ್ತಿ ಕೊಡೋ ಸಮಯ ಬಂದಿರ್ಬೋದೇನೋ, ಅದಕ್ಕೆ ಮೈಯೆಲ್ಲ ಉರಿತಾ ಇರ್ಬೋದೇನೋ. ಹಾಂ, ನೀನು ಹೇಳಮ್ಮ ಏನಂತ.
ಮೈಯೆಲ್ಲ ಉರಿ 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 ಬೇಬಿ ಉರಿ, ನಂಗೆ ಇರಕ್ಕಾಗ್ತಾ ಇಲ್ಲ. ಮೈಯೆಲ್ಲ ಉರಿ, ಯಾರೋ ಬೆಂಕಿ ಇಡ್ತಾ ಇದಾರೆ ಬೇಬಿ. ಅದಕ್ಕೆ ಏನಾಯ್ತು ಅಂತ ಹೇಳು ವಿದ್ಯಾ, ಏನಾಯ್ತು ಬೇಬಿ?
ಡೇವಿಡ್ ಕರ್ಕೊಂಬ, ನಾನು ಡೇವಿಡ್ ಹತ್ರ ಮಾತಾಡಬೇಕು. ಅವನಿಂದ ನನಗೆ ಆಗಿರೋ ಮೋಸ ನಿಮಗೆಲ್ಲ ಗೊತ್ತಾಗಬೇಕು. ನಾನು ಮಾತಾಡಬೇಕು ಅವನ ಹತ್ರ.
ಅದ್ಯಾರಪ್ಪ?
ಅಯ್ಯೋ, ಇವನು ಫ್ರೆಂಡ್ ಅಂತೆ. ಇವಳು ಇಲ್ಲಿ ಕೂತಾವಳಲ್ಲ ಪಿಶಾಚೆ, ಇವಳು ಫ್ರೆಂಡ್ ಅಂತ ಅವನು. ಹ್ಞೂ, ದಿನ ಬೆಳಗ್ಗೆ ಬರೋನು, ಕಾರ ಕರ್ಕೊಂಡು ಹೋಗಕ್ಕ, ತಿರ್ಗಿ ಸಾಯಂಕಾಲ ಕರ್ಕೊಂಬರೋನು, ಕುಡ್ದು ತೂರಾಡ್ಕೊಂಡ್ ಬರೋರು ಇವರು. ಹ್ಞೂ, ಏನೋ ಆ ಯಮ್ಮನ ಹತ್ರ ಯಮ್ಮನ್ ಗುಟ್ಟು.
ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅವನು. ಅವನು ನನ್ನ ಜೊತೆಯಲ್ಲೇ ಓದಿದ್ದು. ಅವ್ರ ಮನೆ ನಮ್ಮ ಮನೆ ಅಕ್ಕಪಕ್ಕನೇ ಇದ್ದಿತ್ತು.
ನೀವೇನು ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರಿನಮ್ಮ?
ಇಲ್ಲ, ಖಂಡಿತ ಇಲ್ಲ. ನಾವು ಯಾವಾಗಿದ್ದು ಫ್ರೆಂಡ್ಸೇ. ಅವನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ.
ಸಂಬಂಧ ಇಲ್ದಿರ ಅವ್ನು ನಮ್ಮ ಮನೆಗೆ ಬರ್ತಾ ಇದ್ನಾ?
ಇಲ್ಲ ಅತ್ತೆ, ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ದಯವಿಟ್ಟು ತಪ್ಪಾಗಿ ಮಾತಾಡಬೇಡ್ರಿ ನೀವು.
ಏನು ಹೇಳ್ಬೇಕು ಅಂತಿದ್ಯಾ ಹೇಳು ವಿದ್ಯಾ. ಅದೇನೋ ಡೇವಿಡ್ ಬಗ್ಗೆ ಏನು ಹೇಳ್ಬೇಕಂತಿದ್ಯಾ ಹೇಳು, ಅದನ್ನ ನಾನು ಸಾಲ್ವ್ ಮಾಡ್ಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇದೆ ತಾನೇ ನಿನಗೆ?
ಬೇಬಿ, ಮೇಲೆ ಉರಿ, ನನ್ಗಿರೋಕ್ಕಾಗ್ತಾ ಇಲ್ಲ ಬೇಬಿ. ತುಂಬ ಸಂಕಟ ಆಗ್ತಾ ಇದೆ ಬೇಬಿ, ನನ್ ಕಾಪಾಡು ಬೇಬಿ.
ವಿದ್ಯಾ ಹೇಳು ವಿದ್ಯಾ, ಡೇವಿಡ್ ಏನು ಮಾಡ್ದ ಅಂತ? ಹಾಂ
ಅಲ್ಲಮ್ಮ, ಏನೇನೋ ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರಿ ನಮ್ಮ ಮದುವೆ ಆಗ್ಬೇಕಂತ?
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ನಮ್ಮಿಬ್ಬರ ಮಧ್ಯೆ ಯಾವುದೇ ಕೆಟ್ಟ ಸಂಬಂಧ ಇಲ್ಲ.
ಮತ್ತೆ ಅದೇನಂತ ಹೇಳೇ.
ಬೇಬಿ, ಬೇಬಿ, ಅವನನ್ನು ಕರ್ಕೊಂಬ ಬೇಬಿ. ಅವನ ಹತ್ರ ನಾನು ಮಾತಾಡಬೇಕು ಬೇಬಿ. ಅವ್ನು ನಂಗೆ ಮೋಸ ಮಾಡಿಬಿಟ್ಟ. ಅವನ ಹತ್ರ ನಾನು ಮಾತಾಡಬೇಕು.
ಅಲ್ಲ, ಹೋದ್ರೆ ಹೋಗ್ಲಿ, ನೀನು ಸೂಸೈಡ್ ಮಾಡ್ಕೊಂಡಿದ್ದೆ ಯಾಕೆ? ಹಾಂ,
ಯಾಕಂದರೆ ಅತ್ತೆ ನೀವು ದಿನ ಬೈತಾ ಇದ್ರಲ್ಲ, ಅದಕ್ಕೆ ನನ್ನ ಮನ್ಸಿಗೆ ತುಂಬ ಬೇಜಾರಾಗ್ಬಿಡ್ತು. ಅದಕ್ಕೆ ನಾನು ಸೂಸೈಡ್ ಮಾಡಿಕೊಂಡೆ.
ಅಲ್ಲಮ್ಮ, ಬಂಗಾರದಂಥ ಜೀವನ ಕಳ್ಕೊಂಡಲ್ಲಮ್ಮ. ಬೇಜಾರಾಗಿದ್ರೆ ಒಂದು ನಿಮಿಷ ಕಣ್ಣು ಮುಚ್ಕೊಂಡು ದೇವ್ರ ಧ್ಯಾನ ಮಾಡಿದ್ರೆ ಸರೋತಾಯ್ತಲ್ಲಮ್ಮ. ಹಾಂ, ಒಂದು ನಿಮಿಷಕ್ಕೂ ಓದು ಪ್ರಾಣ ಮತ್ತೆ ಬರ್ತೈತೇನಮ್ಮ. ಎಂಥ ಕೆಲಸ ಮಾಡ್ಕೊಂಡಮ್ಮ ನೀನು?
ಅತ್ತೆ ನೀವು ದಿನ ಬೈತಾ ಇದ್ರಲ್ಲ, ಊರಲ್ಲಿ ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಾ ಅಂತ, ಅದಕ್ಕೆ ನಂಗೆ ಬೇಜಾರಾಗಿ ಸೂಸೈಡ್ ಮಾಡಿಕೊಂಡೆ ಬೇಬಿ. ಬೇಬಿ, ನನಗೆ ಇನ್ನಿಲ್ಲಿರೋಕ್ಕಾಗಲ್ಲ. ನೀನು ಆದಷ್ಟು ಬೇಗ ಡೇವಿಡ್ನ ಕರ್ಸು, ಅವನ ಹತ್ರ ನಾನು ಮಾತಾಡಬೇಕು ಬೇಬಿ.
ಹೋಗ ಕರ್ಕೊಂಬ ಹೋಗ ಅವನ, ಡೇವಿಡ್ನ ಕರ್ಕೊಂಡು ಹೋಗ ಬಿರಿನ.
ಡೆಬಿಟ್ ಅಲ್ಲ ಅಜ್ಜಿ, ಡೇವಿಡ್, ಡೇವಿಡ್ ಅಂಕಲ್.
ಅವನ ಹೆಸರು ನಿಂಗೆ ಹೆಂಗೆ ಕೇಳೋದು?
ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಡೇವಿಡ್ ಅಂಕಲ್ ಬರ್ತಾ ಇದ್ರು ನಮ್ಮ ಮನೆಗೆ, ನಮ್ಮ ಮಮ್ಮಿ ಹತ್ರ ಮಾತಾಡಕ್ಕೆ.
ಓ ಹೌದಾ?
ಹ್ಮ್ ನಮ್ಮ ಮಮ್ಮಿ ಹೇಳ್ತಾ ಇದ್ರು, ದುಡ್ಡು ಕೊಡು, ಯಾಕೆ ಡೇವಿಡ್ ಈ ತರ ಎಲ್ಲ ಮಾಡ್ತಾ ಇದೀಯಾ, ನಮ್ಗೆ ಜೀವನ ಮಾಡಕ್ಕೆ ತುಂಬಾ ಕಷ್ಟ ಇದೆ, ದುಡ್ಡು ಕೊಡು ಅಂತ ಕೇಳ್ತಾ ಇದ್ರು ನಮ್ಮ ಅಮ್ಮಮ್ಮ. ಡೇವಿಡ್ ಅಂಕಲ್ ಹಾ ಕೊಡ್ತೀನಿ ಆಂಟಿ, ಇನ್ನೂ ಒಂದ್ ಸ್ವಲ್ಪ ಸಮಯ ಕೊಡಿ ಕೊಡಿ ಅಂತ ಹೇಳ್ತಾ ಇದ್ರು. ಆಮೇಲೆ ನಮ್ಮ ಮನೆಗೆ ಬರ್ತಾ ಇರ್ಲಿಲ್ಲ ಅವರು.
ದುಡ್ಡ ನೀನು ಯಾವಾಗ ಕೊಟ್ಟಿದ್ದೆ ವಿದ್ಯಾ ದುಡ್ಡು?
ನಾನು ಹೇಳ್ತೀನಿ, ನೀನು ಹೋಗಿ ಅವನನ್ನು ಕರ್ಕೊಂಬ ಬೇಬಿ, ಕರ್ಕೊಂಬ. ಅವನು ಎಲ್ಲಿದ್ರು ಬಿಡಬೇಡ ಬೇಬಿ, ನೀನು ಅವನು ಕರ್ಕೊಂಡೇ ಬರ್ಬೇಕು. ನಾನು ಅವನ ಹತ್ರ ತುಂಬಾ ಮಾತಾಡಬೇಕು.
ಸರಿ ಸರಿ, ನಾನು ಕರ್ಕೊಂಬರ್ತೀನಿ. ಅವನು ಎಲ್ಲಿರ್ತಾನೆ ಅಂತ ನನಗೆ ಗೊತ್ತು, ನಾನು ಕರ್ಕೊಂಬರ್ತೀನಿ.
ಉಫ್, ಅಮ್ಮ ಮೈಲ ತಣ್ಣಗಾಯ್ತು. ಇಷ್ಟೊತ್ತು ಉರಿ ಉರಿ ಆಗ್ತಾಯಿತ್ತು, ಇವಾಗ ಸರಿ ಹೋಯ್ತು.
ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕ. ಏನಮ್ಮ, ಏನು ದುಡ್ಡು?
ಅವ್ನು ಬರಲಿ, ಅವನ ಎದುರುಗಡೆನೆ ಎಲ್ಲ ಹೇಳ್ತೀನಿ.
ಏನೋ ಹೋಗೋಣ, ಬದುಕಿದ್ದಾಗೂ ನೆಮ್ಮದಿ ಇಲ್ಲ ಇವಳಿಂದ, ಸತ್ತಾಗೂ ನೆಮ್ಮದಿ ಇಲ್ಲ. ಹ್ಞೂ, ಏನು ಕೆಲಸ ಕೊಡ್ತಾಳೆ ನೋಡೋಣ ನಮ್ಗ.
ಏ ತುಳಮನೆ ಅಜ್ಜಿ, ಶಟ್ ಅಪ್. ಸುಮ್ನೆ ಇರ್ಬೇಕು. ಯಾವಾಗ ವಟ ವಟ ಅಂತ ಇರ್ತೀಯ, ನಿನ್ನಿಂದಾನೇ ನಮ್ಮ ಮಮ್ಮಿ ಹಂಗ್ ಮಾಡ್ಕೊಂಡಿರೋದು.
ಅಯ್ಯೋ, ನಾನು ಯಾಕೆ ವಟ ವಟ ಅನ್ಲಿ? ಕರೆಕ್ಟಾಗಿದ್ದಿದ್ರೆ ನಾನು ಯಾಕೆ ವಟ ವಟ ಅನ್ಲಿ? ಊರಾಗೆಲ್ಲ ಬೈಕಂತ ಇದ್ರೆ ಅವ್ನು ಯಾವನ್ನ ಜೊತೆ ತಿರ್ಗ್ತಾ ಇದ್ಲು, ಅದಕ್ಕೆ ನಾನು ಬೈತಾ ಇದ್ನ ಅಷ್ಟಮ್ಮ. ನಿಮ್ಮ ಅಮ್ಮನ ಕೈ ಎಲ್ಲರಂಗೆ ನಾಲ್ಕು ಜನ ಹಂಗೆ ಬಾಳ್ಬೇಕು ಬದುಕಬೇಕು ಅನ್ನೋ ಮನ್ಸಾಗಿದ್ದಿದ್ರೆ ನಿಮ್ಮ ಅಮ್ಮನ ಸಾಯ್ತಾ ಇರಲಿಲ್ಲ. ಅವಳಿಗೆ ಬೇಕಾಗಿದ್ದೇನೋ ಕುಡಿಯೋದು, ಡ್ಯಾನ್ಸ್ ಮಾಡೋದು, ಹ್ಞೂ ಗಂಡು ಹುಡುಗನ ಜೊತೆ ಹಾಕೊಂಡು ತಿರ್ಗ್ಲಾಡೋದು ಇಷ್ಟ ಬೇಕಾಗಿದ್ದಿದ್ದು ನಿಮ್ಮ ಅಮ್ಮನ್ಕ.
ಹೌದು ಅತ್ತೆ, ನಾನು ಆ ಥರನೇ ಬೆಳೆದಿರೋದು. ನನಗೆ ಮುಂದಿನ ಜೀವನದ ಬಗ್ಗೆ ಆಲೋಚನೆ ಇಲ್ಲ. ತಕ್ಷಣಕ್ಕೆ ಏನಾಗಬೇಕು ಅದಾಗಬೇಕಷ್ಟೇ. ಅದಕ್ಕೋಸ್ಕರ ನಿಮ್ಮ ಮಗನ ಮದುವೆ ಆಗಿತ್ತು. ನಿಮ್ಮ ಮಗ ನೋಡಿದ್ರೆ ಮುಂದಿನ ಜೀವನದ ಬಗ್ಗೆ ಆಲೋಚನೆ ಮಾಡು, ಮಕ್ಳಿರ್ಬೇಕು ಹಾಗೆ ಹೀಗೆ ಅಂತ ಹಿಂಸೆ ಕೊಟ್ಟ. ನನಗೆ ಮಕ್ಕಳೇ ಬೇಕಾಗಿರ್ಲಿಲ್ಲ, ನಾನು ಖುಷಿಯಾಗಿ ಓಡಾಡ್ಕೊಂಡಿರ್ಬೇಕಾಗಿತ್ತು.
ಲೇ, ನನ್ನ ಮಗನ ಮೇಲೆ ಹಾಕ್ಬೇಡ ದೂರ. ನಾನು ಅವ್ನು ಕೇಳಿದ್ದು ಮಕ್ಕಳು ಬೇಡ ಮರಿ ಬೇಡನಾ ಏನಾ ಹಿಂಗ್ ಓಡಾಡ್ತೀಯಾ ಅಂತ ಅಂದ್ಬಿಟ್ಟು. ಹಾಂ, ಮಕ್ಕಳು ಬೇಡ ಮರಿ ಬೇಡ, ನಮ್ಮ ವಂಶದ ಹೆಸ್ರು ಹೇಳೋದು ಬೇಡ.
ನಾನು ಮಾಡ್ರನ್ ಆಗಿರ್ಬೇಕು ಅಂತ ನನಗೆ ಎಷ್ಟೊಂದು ಇಷ್ಟ, ಅದನ್ನೆಲ್ಲ ಹಾಳು ಮಾಡಿಬಿಟ್ರಲ್ಲ, ನನ್ನ ಖುಷಿನೆಲ್ಲ ಕಿತ್ಕೊಂಬಿಟ್ರಲ್ಲ ನೀನು ನಿಮ್ಮ ಮಗ ಇಬ್ರು.
ಹಂಗಲ್ಲಮ್ಮ, ಗಂಡಸರು ಹೊರಗಡೆ ಹೋಗ್ತಾರೆ, ದುಡ್ಕೊಂಬರ್ತಾರೆ. ಮನೆಯೊಳಗೆ ಅತ್ತೆನ, ಮಕ್ಕಳನ್ನ, ಮನೇನ, ಹಾಂ ಎಲ್ಲ ಜವಾಬ್ದಾರಿ ಒಂದು ಹೆಣ್ಣಿಗಿರಬೇಕು. ಆವಾಗೆ ಅದನ್ನು ಸಂಸಾರ ಅನ್ನೋದು. ನಿಂತರ ತಕ್ಷಣಕ್ಕೆ ಆಲೋಚನೆ ಮಾಡಿ ತಿನ್ಬಿಟ್ರೆ ಆಗೋಗ್ಬಿಡ್ತಾ? ಮುಂದೆ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಬೇಕಮ್ಮ, ಹಂಗೆಲ್ಲ ಮಾಡಬಾರ್ದು.
ಈ ಬುದ್ಧಿ ಇದ್ದಿದ್ರೆ ಅವಳು ಯಾಕಣ ಸತ್ತೋಗಳು? ಇವತ್ತು ಯಾಕಣ ನಮ್ಗೆ ಈ ಕಷ್ಟ ಕೊಡೋಳು? ನಿಂಗೊಂದು ಮುಕ್ತಿ ಸಿಕ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ. ಈ ನರಕದಾಗ ನಿನ್ನ ಹತ್ರ ಹೇಗಕ್ಕೆ ನನ್ನ ಕೈಲಾಗಲ್ಲ. ಮುಂದುವರಿಯುವುದು.